ನಮಸ್ಕಾರ ರೀ ಗುರುಗಳ, ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡನಿ. ಮತ್ತೇನಿಲ್ಲ ಸಮಾಚಾರ ಏನಪ್ಪಾ ಅಂತಂದ್ರ, ಇವತ್ತ ಬೆಳ್ಳಂ ಬೆಳಗ್ಗೆ ಫುಲ್ಲ ಮಂಜೊಳಗ ನಾವು ಹೊಂಟೇವಿ ಫೋಟೋ ಶೂಟ್ಗೆ. ಈಗ ಸದ್ಯ ಇವತ್ತ ನಮ್ದ ಉದಯ್ ಲವಟೆ ಅವ್ರದ ಒಂದು ಆರ್ಡರ್ ಐತಿ. ಸೊ ಅದಕ್ಕೆ ನಾ ವಿಡಿಯೋಗ್ರಫಿ ಮಾಡೋದೈತಿ. ಇವರ ಉದಯ್ ಲವಟೆ ಅವರು ಫೋಟೋ ಮಾಡೋರ್ದಾರು. ಇಬ್ರು ಕೂಡಿ ಈಗ ಮಿನಿ ಫಾರ್ಚುನರ್ದಾಗ ನೋಡ್ಬೇಕು ನೀವು, mini Fortuner old is gold ಹೆಂಗೈತಿ ಅಂತ. ಇದ್ರಾಗ ಹಾಶ ಈಗ ನಾವು ಹಾರುಗೇರಿಗೆ ಈಗ ಸದ್ಯ ನಮ್ಮ ಪಯಣ ಐತಿ. ಮದ್ವಿ ಶೂಟ ಹೆಂಗ ಆಕತಿ ಅಂತೇಳಿ ಎಲ್ಲ ತೋರಿಸ್ತಾನಂತ, ಬರ್ರಿ ಹೋಗುನು. ಆ ಹಾ ಹಾ ಹಾ, ಎಂತ ಚಂದ ವೆದರ್ ಐತಿ ಇವತ್ತಂದ್ರ ನೋಡ್ಬೋದು ನೀವು. ಬಾಬಾ ಬಾಬಾ,
ಮುಂದಿಂದ ಏನು ಕಾಣವಲ್ದು,
ಏನಿಲ್ಲ ಅಲ್ಲಿ. ಬೆಳಿಗ್ಗೆ ಬಾ ಕೆಟ್ಟಿತ್ರಿ, ಈಗ ಸ್ವಲ್ಪ ಕಡಿಮೆ ಆಗೈತಿ ಕರಿ, ಈಗೂ ಐತಿ ಫುಲ್ಲ. ಯಪ್ಪ ಕಚ್ಕೇರ, ಅಯ್ಯಪ್ಪ ಯಪ್ಪ ದೇವ್ರ, ಏನ್ ರೋಡ್ಗಳ, ಅಯ್ಯೋ ಕರ್ಮ. ಕೃಷ್ಣಾ ನದಿ ಏಯ್ ಬಂತ ನೋಡ್ರಿ ನಮ್ಮ ಉಗಾರ ಬಾಜುಕಿನ ಕುಡಚಿ ಹತ್ಯಕ ಕೃಷ್ಣಾ ನದಿ. ಆ ಹಾ ಹಾ, ನೋಡಿ ಇಲ್ಲಿ ನೀರ ಕಾಣುವತ್ತು, ಊರ ಊರು ಕಾಣುವತ್ತು, ನೀರು ಕಾಣುವತ್ತು, ತೆಗ್ಗ ಕಾಣತ್ತಾವು.
ತೆಗ್ಗು ಕಾಣವಲ್ಲು,
ಗಾತಕ್ ತೆಗ್ಗ ಏನ್ರಿ, ತೆಗ್ನ್ಯಾಗ ಗಾಡಿ ಹೋತಂದ್ರ ಕಾಣಿದಂಗಿರ್ಲ.
ತೆಗ್ಗು ಕಾಣವಲ್ಲ. ಅದಕ್ಕೆ
ಇಲ್ಲಿ ನೋಡಿಲ್ಲ, ಏನು ಕಾಣವತ್ತು.
ಒಳ್ಳೆ ಬಿಡ್ತಾರೋ ಇಲ್ಲೋ ಅಲ್ಲಿ ವಸ್ತು ಮಾಡೋದಾಕೈತಿ.
ಹೋಗಿ ಬರ್ತೀವಿ ಬರೋತ್ನ್ಯಾಗ.
ಈ ಪ್ಯಾಂಟ್ ಎಟ್ಟಕ್ ತಗೊಂಡಿರಿ ಇದನ್ನ?
ಈ ಪ್ಯಾಂಟ್ ರೀ ಇದ ಸೆವೆನ್ ತೌಸಂಡ್ ರೀ.
ಆಯ್ತು, ಒಂದು ಆರ್ಡರ್ ಮಾಡಿದ್ವಲ್ಲ, ಒಂದ್ ಪ್ಯಾಂಟಿಗೆ ಹಾಕ್ತಿರ್ ಬಿಡಂಗಾರ.
ಹಾ ಎಸ್, ಒಂದು ಆರ್ಡ್ರ ಪ್ಯಾಂಟ,
ಮತ್ತ ಒಂದ್ ಕುಬಸ ಮಾಡಿ ಚಡ್ಡಿ ಬಣ್ಣಿ ತಗೋತಿ.
ಒಂದು ಕುಬ್ಸದ ಚಡ್ಡಿ, ಒಂದು ಕುಬ್ಸದ ಬನೇನ, ಹಿಂಗೆಲ್ಲ ನಾವು ನಾವು ಏನಿದ್ರು ಐದು ಸಾವಿರ ಮ್ಯಾಲರ್ ಎಲ್ಲ. ಇವು ಏಳ್ನೂರು, ಎರಡು ನೂರು, ಶಂಬರ್ ರೂಪಾಯಿದು ಅವೆಲ್ಲ ಏನು ಯೂಸ್ ಮಾಡಂಗಿಲ್ಲ.
ಏ ಬಿರ್ಸೈತಿ ಬಿಡ್ರಿ ಜಾಸ್ತಿ.
ಬೆರ್ಸ ಪೋಲ್ ಬೆರ್ಸಕಿನ ಒಟ್ಟ. ಒಂದೇ ವರ್ಷದಲ್ಲಿ ರೋಡಿನ ಪರಿಸ್ಥಿತಿ, ದೊಡ್ಡ ದೊಡ್ಡ ತೆಗ್ಗಗಳು. ಹಗ್ಗ ರೋಡ ಈಗ ಈ ವರ್ಷ ಮಾಡ್ಯಾರನ, ಮುಂದಿನ ವರ್ಷ ಮತ್ತಿದು ಉಗಾರ್ಕಿಂತ ಹಚ್ಚಿಕ್ ಆಕತಿ. ಈ ಮೊಳಕಾಲ್ ತೆಗ್ಗ ಏ ಮನಕ ಮುಂದಿನ ವರ್ಷ ಹಾಕ್ರಿ.
ಮೊಳಕಾಲ್ ಮಾಡ ತೆಗ್ಗ ಬೀಳ್ತಾವ ತಗೋರಿ ಮುಂದಿನ ವರ್ಷ.
ಈಗ ಏನು ಸೀಸನ್ ಚಾಲು ಆತು.
ಇನ್ ಮೂರ್ ತಿಂಗಳ ನೋಡಕ್ರಿ ಅದ ಹದಗೆಟ್ ಹೈದರಾಬಾದ್ ಆಕೈತಿ.
ಹಾ, ಕಬ್ಬಿನ ಸೀಸನ್ ಚಾಲು ಆತು. ಮೂರು ತಿಂಗಳಾಗ ಎಲ್ಲ ಮೆರೆಸ್ತೈತಿ ತೆಗನ್ಯಾಗ ಓಡಾಡೋದು. ಅಟ್ ಚಂದ ರೋಡ್ಗಳು. ಮಿನಿ ಫಾರ್ಚುನರ್ ನೋಡ್ರಿ. ಇದು ನಮ್ಮ ಮಿನಿ ಫಾರ್ಚುನರ್. ಇಲ್ಲಿ ಮಿನಿ ಫಾರ್ಚುನರ್ ಮಾಲಕರು ನೋಡ್ರಿ, ಡಿಚಿಕ್.
ಜಲಮ ಸಾಕಾತ್ ಜಲಮ್. ಹರ್ಯಾಗ ನಾಷ್ಟಾನೂ ಇಲ್ಲ, ಊಟ ಏಟ ಟೈಮ್ ಎಟ್ಟಾಗೈತ್ರಿ ಈಗ? ನಾಲ್ಕೂವರೆ.
ನಾಲ್ಕೂವರೆ.
ಟೈಮ ನಾಲ್ಕೂವರೆ ಆತ. ಈಗ ಊಟ ನಡ್ದೈತಿ. ಇವ್ರು ನಮ್ಮ ಮಾಲಕರು, ಇವರು ಮಾಲಕರ ಹರಿಯಾಗ ನಾಷ್ಟಾನೂ ಇಲ್ಲ, ಈಗ ಅವ್ರ ಊಟನೂ ಲೇಟ್ ಮಾಡಿ. ಹಿಂಗೈತ್ ನೋಡ್ರಿ ಫೋಟೋಗ್ರಾಫರ್ ಪರಿಸ್ಥಿತಿ. ಎರ್ಸ್ಕೋರ್ ಕೂದ್ಲ ಎರ್ಸ್ಕೋರ್ ನೀವು.